ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 649ನೆಯ ನಾಮ ಅದೃಶ್ಯ, ಅದೃಶ್ಯ ರೂಪಿ. ಬಾಹ್ಯ ದೃಷ್ಟಿಗೆ ಎಂದೂ ಸಹ ನೋಡೋದಕ್ಕೆ ಸಾಧ್ಯವಾಗೋದಿಲ್ಲ ಶ್ರೀಮಾತೆಯನ್ನು. ಅಗೋಚರಳಾಗಿರ್ತಾಳೆ ನಮ್ಮ ಈ ಒಂದು ಚರ್ಮದ ಕಣ್ಣುಗಳಿಗೆ. ಇಂದ್ರಿಯಗಳಿಂದ ಆ ದೇವಿಯ ಸ್ವರೂಪವನ್ನು ಗ್ರಹಿಸೋದಕ್ಕೆ ಸಾಧ್ಯವಿಲ್ಲ. ಅತ್ಯಂತ ಸೂಕ್ಷ್ಮವಾಗಿರುವಂತಹ, ಚೈತನ್ಯ ಪರಿಪೂರ್ಣವಾಗಿರುವಂತಹ, ಎಲ್ಲೆಲ್ಲೂ ವ್ಯಾಪಕಳಾಗಿರುವಂತಹ ಆ ಪರತತ್ವವನ್ನು ನಾವು ಈ ನಮ್ಮ ಬಾಹ್ಯ ಕಣ್ಣುಗಳಿಂದ ನೋಡಿ ತಿಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಜ್ಞಾನ ದೃಷ್ಟಿಗೆ ಮಾತ್ರ ಗೋಚರಳಾಗತಕ್ಕಂಥವಳು ಆ ಜಗನ್ಮಾತೆ. ದೇವಿ ಭಾಗವತದಲ್ಲಿ ಇದ್ರ ಬಗ್ಗೆ ನಾವೊಂದು ಮಾತನ್ನು ಕಾಣಬಹುದು. ನಿರ್ಗುಣಸ್ಯ ಮುನೇರೂಪಂ ನ ಭವೇ ದೃಷ್ಟಿಗೋಚರಂ ನಿರ್ಗುಣ ದುರ್ಗಮ ಶಕ್ತಿರ್ ನಿರ್ಗುಣಶ್ಚ ಪರಪುಮಾಂ. ಆ ನಿರ್ಗುಣ ರೂಪ ನಮ್ಮ ದೃಷ್ಟಿಗೆ ಗೋಚರ ಆಗೋದಿಲ್ಲ. ಶಕ್ತಿ ನಿರ್ಗುಣವೂ ದುರ್ಗಮವೂ ಆಗಿರುತ್ತೆ. ಆ ಪುರುಷೋತ್ತಮ ನಿರ್ಗುಣ. ಅಂತಹ ನಿರ್ಗುಣ ಸ್ವರೂಪವನ್ನು ನಾವು ಹೇಗೆ ತಾನೆ ನೋಡಿ, ಈ ಕಣ್ಣಿಂದ ನೋಡಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ? ಆ ಚೈತನ್ಯಮಯಿಯಾದಂತಹ ತಾಯಿಯನ್ನು ತಿಳ್ಕೊಬೇಕಾದ್ರೆ, ಅರಿಯಬೇಕಾದ್ರೆ ನಮ್ಮ ಬಾಹ್ಯ ಇಂದ್ರಿಯಗಳಿಂದ ಎಂದಿಗೂ ಸಹ ಸಾಧ್ಯವಿಲ್ಲ. ಅದೃಶ್ಯ ರೂಪಿಯಾದಂತಹ ಆಕೆಯನ್ನು ತಿಳ್ಕೊಳ್ಳೋಕ್ಕೆ ಜ್ಞಾನ ದೃಷ್ಟಿಯಿಂದ ಮಾತ್ರ ಸಾಧ್ಯ. ನಮ್ಮ ಹೊರ ಕಣ್ಣನ್ನು ಮುಚ್ಚಿ ಒಳ ಕಣ್ಣನ್ನು ನಾವು ತೆರಿಬೇಕು, ಅಂತರ್ದೃಷ್ಟಿಯನ್ನು ಬೆಳೆಸ್ಕೋಬೇಕು. ಆಗ ಆ ನಮ್ಮೊಳಗಿರುವಂತಹ ಆ ಚೈತನ್ಯ ಸ್ವರೂಪದ, ಸಮಸ್ತ ವಿಶ್ವವನ್ನೇ ವ್ಯಾಪಿಸಿರುವಂತಹ ಪರತತ್ವದ ಸ್ವರೂಪದ ಅರ್ಥ ನಮಗಾಗೋದಕ್ಕೆ ಸಾಧ್ಯ. 650ನೆಯ ನಾಮ ದೃಶ್ಯರಹಿತ, ದೃಶ್ಯರಹಿತಳು ಅಂದರೆ ತನಗೆ ದರ್ಶನಾರ್ಹವಾದಂತಹ ಬೇರೆ ಪದಾರ್ಥ ಇಲ್ಲದವಳು. ಅಂದರೆ ಎಲ್ಲ ಕಡೆಯೂ ಸಮಸ್ತ ಬ್ರಹ್ಮಾಂಡದಲ್ಲೂ ಆಕೆನೇ ವ್ಯಾಪಿಸಿರೋದ್ರಿಂದ ಆಕೆಗಿಂತ ಭಿನ್ನವಾಗಿ ನೋಡುವಂಥ ಯಾವ ವಸ್ತುವು ಸಹ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಪರಬ್ರಹ್ಮ ಸ್ವರೂಪಿ ಆದಂತಹ ದೇವಿ ತನಗಿಂತ ಭಿನ್ನವಾದಂತಹ ಬೇರೆಯಾದಂತಹ ಯಾವುದಂತಾನೆ ನೋಡೋಕ್ಕೆ ಸಾಧ್ಯವಾಗತ್ತೆ? ಎಲ್ಲವೂ ಆಕೆಯದೇ ಆದಮೇಲೆ ಆಕೆ ಬೇರೆ ಏನಂತಾನೆ ನೋಡೋಕ್ಕೆ ಸಾಧ್ಯ? ಎಲ್ಲರ ದೃಷ್ಟಿಯ ಚೈತನ್ಯ ಶಕ್ತಿನೇ ಆಕೆ ಆಗಿರೋದ್ರಿಂದ ಆ ಮಾತೆ ಬೇರೆ ಏನನ್ನೂ ನೋಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಜನರ ದೃಷ್ಟಿಯಲ್ಲಿ, ಸಾಮಾನ್ಯರ ದೃಷ್ಟಿಯಲ್ಲಿ ಪ್ರಪಂಚ ರೂಪವಾಗಿ ತೋರ್ತಾ ಇರೋಳು, ನಾನಾ ಆಕಾರದಲ್ಲಿ ತೋರಿ ಬರ್ತಾ ಇರೋಳು ಆ ಚೈತನ್ಯ ಶಕ್ತಿಯೇ ಆಗಿದ್ದಾಳೆ. 651ನೆಯ ನಾಮ ವಿಜ್ಞಾತ್ರಿ, ವಿಶೇಷ ಜ್ಞಾನಸ್ವರೂಪಿ ಆಕೆ. ಇಂದ್ರಿಯಗಳ ಮೂಲಕ ನಾವೇನನ್ನ ತಿಳ್ಕೊತೀವೋ ಅದು ವಿಜ್ಞಾನ. ಇಂದ್ರಿಯಗಳಿಂದ ಗ್ರಹಿಸಲ್ಪಡುವಂತಹ ಜೀವಸ್ವರೂಪನೂ ಆಕೆನೇ. ಆದ್ದರಿಂದ ಆಕೆಯನ್ನು ವಿಜ್ಞಾತ್ರಿ ಅಂತಲೂ ಹೇಳ್ಬೋದು. ಸಮಸ್ತ ಜ್ಞಾನವನ್ನು ಹೊಂದಿರುವಂಥವಳೇ ವಿಜ್ಞಾತ್ರಿ. ಇಂದ್ರಿಯಗಳಿಗಿಂತ ಅತ್ಯಂತ ಸೂಕ್ಷ್ಮ ಸ್ವರೂಪಿ ಆಕೆ. ಯಾವ ಚೈತನ್ಯದಿಂದ ನಾವು ಬೇರೆ ಎಲ್ಲ ವಸ್ತುಗಳನ್ನು ಕಾಣ್ತೀವೋ ಆ ಚೈತನ್ಯವನ್ನು ಬೇರೆ ಯಾವುದರಿಂದ ತಾನೇ ನಾವು ಕಾಣೋಕ್ಕೆ ಸಾಧ್ಯ? ನಾವು ಈ ಜಗತ್ತನ್ನು ಹಗಲಿನಲ್ಲಿ ಸೂರ್ಯನ ಬೆಳಕಿನಿಂದ ಕಾಣ್ತೀವಿ. ಸೂರ್ಯನನ್ನು ನೋಡೋದಕ್ಕೆ ಆ ಸೂರ್ಯನೇ ಬೆಳಕೆ ಹೊರತು ಬೇರೆ ಯಾವುದರ ಬೆಳಕಿನ ಸಹಾಯದಿಂದ ನಾವು ಆ ಸೂರ್ಯನನ್ನು ನೋಡೋಕ್ಕೆ ಸಾಧ್ಯವಿಲ್ಲ. ಈ ಮಾತೆಯನ್ನು ಅರಿಯೋದಕ್ಕೆ ಆ ಮಾತೆಯೇ ನಮಗೆ ದಿವ್ಯತೆಯನ್ನು, ದಿವ್ಯ ದೃಷ್ಟಿಯನ್ನು ಕೊಡಬೇಕಾಗತ್ತೆ. ಬೃಹದಾರಣ್ಯಕ ಉಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ವಿಜ್ಞಾತಾರಮತೆ ಕೇನ ವಿಜಾನೀಯಾತ್. ಆ ವಿಜ್ಞಾತ್ರವನ್ನು ನಾವು ಯಾವುದರಿಂದ ಅರಿಯೋದು ಅಂತ ಅಲ್ಲಿ ಪ್ರಶ್ನೆ ಬರುತ್ತೆ. ಜ್ಞಾನ ಒಂದನ್ನು ಬಿಟ್ಟು ಬೇರೆ ಯಾವ ಸಾಧನಗಳಿಂದನೂ ನಾವು ಆ ಪರತತ್ವ ಸ್ವರೂಪಿಣಿಯಾದಂತಹ ಮಾತೆಯನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇರೋದು ಒಂದೇ ಮಾರ್ಗ, ಅದು ಜ್ಞಾನ. ಆ ಜ್ಞಾನ ಒಂದರಿಂದ ಮಾತ್ರ ನಾವು ಆ ಜಗನ್ಮಾತೆಯನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬಹುದು. 652ನೆಯ ನಾಮ ವೇದ್ಯವರ್ಜಿತ, ವೇದ್ಯರಹಿತಳು. ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀಮಾತೆ ತಿಳ್ಕೋಬೇಕಾಗಿರುವಂತಹ ವಸ್ತುಗಳು ಯಾವುದೂ ಇಲ್ಲ. ಇಂದ್ರಿಯಗಳ ಮೂಲಕ ತಿಳಿಯಲ್ಪಡುವುದಕ್ಕೂ ಅತೀತಳಾಗಿದ್ದಾಳೆ ಆಕೆ. ಈ ಜೀವ ವಿಷಯಗಳನ್ನು ತಿಳ್ಕೊಳ್ಳುವಂತೆ ಪರಬ್ರಹ್ಮವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನಾವು ಹೊರಗಿರೋ ಒಂದು ವಸ್ತುವನ್ನು ಅದರ ರೂಪ, ಬಣ್ಣ, ಆಕೃತಿ ಇದನ್ನೆಲ್ಲ ಹೇಳಿ ಈ ವಸ್ತು ಹೀಗಿದೆ ಅಂತ ಅರ್ಥ ಮಾಡಿಸ್ಬೋದು. ಗೊತ್ತಿಲ್ಲದೆ ಇರೋರಿಗೆ ಅದರ ಬಗ್ಗೆ ತಿಳುವಳಿಕೆಯನ್ನು ಕೊಡ್ಬೋದು. ಆದರೆ ಎಲ್ಲವೂ ಆಗಿರುವಂತಹ, ಎಲ್ಲ ರೀತಿಯಲ್ಲಿ ಗೋಚರವಾಗತಕ್ಕಂತಹ, ಎಲ್ಲದರ ಅಂತರ್ಯಾಮಿಯಾಗಿರತಕ್ಕಂತಹ, ಎಲ್ಲವನ್ನು ನಿಯಂತ್ರಿಸಬಲ್ಲಂತಹ ಆ ಒಂದು ಶಕ್ತಿಯನ್ನು ಇದು ಹೀಗಿದೆ ಅಂತ ತಿಳಿಸೋದಕ್ಕೆ ಸಾಧ್ಯವೇ ಇಲ್ಲ.
ಸರ್ವಂ ಖಲ್ವಿದಮೇವಾಹಂ ನಾಣ್ಯದಸ್ತಿ ಸನಾತನಂ ಅನ್ನುವಂತೆ ಎಲ್ಲವೂ ಸಹ ಆ ಪರಬ್ರಹ್ಮ ವಸ್ತುವೇ. ಅದಕ್ಕಿಂತ ಪುರಾತನವಾದಂತಹ ಬೇರೆ ಯಾವುದೂ ಇಲ್ಲ. ಸರ್ವಜ್ಞಳು, ಸರ್ವಶಕ್ತಳು, ಸರ್ವವ್ಯಾಪಿಯೂ ಆದಂತಹ ಆ ಜಗನ್ಮಾತೆ ತನಗಿಂತ ಭಿನ್ನವಾಗಿ ಯಾವುದಂತಾನೆ ತಿಳ್ಕೊಳ್ಳೋಕೆ ಸಾಧ್ಯ? ಸಮಸ್ತ ಬ್ರಹ್ಮಾಂಡನೂ ಆಕೆನೇ ಆಗಿರೋದ್ರಿಂದ ತಿಳಿಯಬೇಕಾದದ್ದು, ತಿಳಿಯೋರು ಅನ್ನೋ ಭೇದವೇ ಅಲ್ಲಿ ಕಂಡುಬರೋಕ್ಕೆ ಸಾಧ್ಯವಿಲ್ಲ. ಆಕೆನೇ ಜ್ಞಾನ ಸ್ವರೂಪ ಆಗಿರೋದ್ರಿಂದ ಆ ಮಾತೆಯನ್ನು ನಾವು ತಿಳಿಬೇಕೇ ಹೊರತು ಆ ಜಗನ್ಮಾತೆ ತಿಳಿಯುವಂಥದ್ದು ಈ ಪ್ರಪಂಚದಲ್ಲಿ ಯಾವುದೂ ಸಹ ಇಲ್ಲ. ಮಾತೆಯ ಸ್ವರೂಪ ತತ್ವ ಒಂದನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ಇನ್ನು ನಾವು ತಿಳ್ಕೊಬೇಕಾದ ಈ ಪ್ರಪಂಚದಲ್ಲಿ ಬೇರೆ ಏನೂ ಉಳಿಯೋದಿಲ್ಲ. ಅಂತಹ ಅರಿವಿನ ಜ್ಞಾನದ ಆ ದಿವ್ಯ ಬೆಳಕೆ ಆ ಮಹಾಮಾತೆ. ಹಾಗಾಗಿ ಆಕೆಯನ್ನು ತಿಳ್ಕೊಳ್ಳೋದೊಂದೇ, ಆಕೆಯನ್ನು ಅರಿಯುವುದೊಂದೇ ನಮ್ಮ ಜೀವನದ ಧ್ಯೇಯ ಆದಾಗ ಆಗ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಗತ್ತೆ. ಅದು ಆ ಪರತತ್ವದ ಕಡೆಗೆ ನಮ್ಮ ಗಮನ ಹೋದರೆ ಅಥವಾ ನಮ್ಮ ಗತಿ ಆ ದಿಕ್ಕಿನಲ್ಲಿ ಹೋದರೆ ಅದು ನಮ್ಮ ಬದುಕಿನ ಸಾರ್ಥಕತೆ. 653ನೆಯ ನಾಮ ಯೋಗಿನಿ. ಯೋಗಿನಿ ಯುಜಸಮಾಧವ್ ಅನ್ನೋ ಧಾತ್ವರ್ಥದಂತೆ ಯೋಗ ಅಂದರೆ ಸಂಯೋಗ ಅಥವಾ ಸೇರೋದನ್ನು ಯೋಗ ಅಂತ ಹೇಳ್ಬೋದು. ಧ್ಯೇಯ ವಸ್ತುವಿನಲ್ಲಿ ಮನಸ್ಸನ್ನು ಸ್ಥಿರವಾಗಿ ಇಡೋದು ಯೋಗ ಅಂತ ಅನ್ನಿಸ್ಕೊಳ್ಳುತ್ತೆ. ಜೀವ ಪರಬ್ರಹ್ಮನೊಡನೆ ಸೇರುವಂತಹ ಧ್ಯಾನದ ಕಾರ್ಯಕ್ಕೆ ಯೋಗ ಅಂತ ಹೇಳ್ಬೋದು. ಇಂತಹ ಸೇರುವಿಕೆಯ ಕಾರ್ಯದ ಸ್ವರೂಪಿಣಿ ಆ ಶ್ರೀಮಾತೆ. ನಾಮ ರೂಪಗಳು ಯಾವುದೂ ಇಲ್ಲದೆ ಇರುವಂತಹ ಒಂದು ಅತ್ಯುನ್ನತವಾದಂತಹ ಸ್ಥಿತಿ, ತನಗಿಂತ ಬೇರೆ ಏನೂ ಇಲ್ಲ ಅನ್ನುವಂತಹ ಆತ್ಮ ಪ್ರಜ್ಞೆಯ ಆನಂದಭರಿತವಾದಂತಹ ಸ್ವರೂಪ ಅದು. ಇದೇ ಆ ಜಗನ್ಮಾತೆಯ ಸ್ವರೂಪ. ಹಾಗೆ ಸಪ್ತ ಯೋಗಿನಿಯರ ರೂಪದಲ್ಲಿ ತೋರಿಬರೋಳೂ ಸಹ ಆ ಜಗನ್ಮಾತೆಯೇ ಆಗಿರ್ತಾಳೆ. 654ನೆಯ ನಾಮ ಯೋಗದ, ಯೋಗವನ್ನು ಅನುಗ್ರಹಿಸುವಂಥವಳು. ಜೀವ ಪರಬ್ರಹ್ಮ ಆಗ್ಬೇಕಾದ್ರೆ ಯಾವ ಮಾರ್ಗವನ್ನು ಅನುಸರಿಸಬೇಕೋ ಅದನ್ನು ಭಕ್ತರಿಗೆ ಅನುಗ್ರಹಿಸುವಂಥವಳು ಆ ತಾಯಿ. ಧ್ಯಾನ ಮಾರ್ಗವನ್ನು ಉಪದೇಶಿಸುವಂಥವಳೇ ಆಕೆ. ಅಷ್ಟಾಂಗ ಯೋಗಗಳು ಆಗಿರುವಂತಹ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಇವುಗಳನ್ನು ತಿಳಿಸುವಂತಹ ತತ್ವದ ಸ್ವರೂಪಿಣಿಯೇ ಆ ಮಹಾತಾಯಿ. ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ ಅನ್ನೋ ಮಾತಿನಂತೆ ನಮ್ಮಲ್ಲಿ ಇಲ್ಲದೇ ಇರೋದನ್ನು ಅಥವಾ ಕಳ್ಕೊಂಡಿರೋದನ್ನು ಅಥವಾ ಮರ್ತಿರೋದನ್ನು ಪುನಃ ಪಡೆಯೋದು ಯೋಗ ಅಂತ ಅನಿಸ್ಕೊಳ್ಳುತ್ತೆ. ಆ ಪರಬ್ರಹ್ಮ ತತ್ವದಿಂದ ಬಂದಿದ್ದೀವಿ ನಾವು. ನಮ್ಮ ಸ್ವಸ್ವರೂಪವನ್ನೇ ಮರೆತು ಪ್ರಾಪಂಚಿಕ ಬಂಧನಗಳಿಗೆ ವಶರಾಗಿ ಅಜ್ಞಾನದಿಂದ ಕೂಡಿದ್ದೀವಿ. ಇದು ಸತ್ಯ, ನಾವೇನು ನೋಡ್ತಾ ಇದ್ದೀವೋ ಇದು ಸತ್ಯ, ಈ ಪ್ರಪಂಚವೇ ಸತ್ಯ, ಇಲ್ಲಿ ನಮ್ಮ ಸುತ್ತಮುತ್ತ ಇರೋರೇ ನಮ್ಮ ಶಾಶ್ವತ ಬಂಧುಗಳು, ಹೀಗೆ ನಾನಾ ಭ್ರಮೆಗಳಲ್ಲಿ ನಾವು ಮುಳುಗಿರ್ತೀವಿ. ನಮ್ಮಲ್ಲಿರುವ ಈ ಅವಿದ್ಯೆಯನ್ನೆಲ್ಲ ನಾಶಪಡಿಸಿ ನಮ್ಮ ಸ್ವಸ್ವರೂಪದ ಅರಿವನ್ನು ಉಂಟು ಮಾಡುವಂತಹ ಶಕ್ತಿನೇ ಆ ಜಗನ್ಮಾತೆ. ಯೋಗ ಅಂದರೆ ಒಂದಾಗೋದು. ಬಂಧಮುಕ್ತನಾದಂತಹ ಜೀವ ಪರಬ್ರಹ್ಮನಲ್ಲಿ ಒಂದಾಗುವ ಅವಸ್ಥೆ. ಇಂತಹ ಯೋಗವನ್ನು ಅನುಗ್ರಹಿಸೋಳು ಆ ಜಗನ್ಮಾತೆ. ಎಲ್ಲಿಂದ ಬಂದಿದ್ದೀವಿ ಅಲ್ಲಿಗೆ ಹೋಗಿ ಸೇರಬೇಕು, ಅಲ್ಲಿ ಒಂದಾಗಬೇಕು. ಆ ಪರತತ್ವದಲ್ಲಿ ಈ ಅಣುರೂಪ ಒಂದಾಗಿ ಸೇರುವುದೇ ಆ ಯೋಗ. ಅಂತಹ ಯೋಗವನ್ನು ತನ್ನ ಭಕ್ತರಿಗೆ ಅನುಗ್ರಹಿಸುವಂಥವಳು ಆ ಜಗನ್ಮಾತೆ. 655ನೆಯ ನಾಮ ಯೋಗ್ಯ. ಯೋಗಕ್ಕೆ ವಿಷಯಳು. ಯೋಗ ಮಾರ್ಗವನ್ನು ಚೆನ್ನಾಗಿ ತಿಳ್ಕೊಂಡಿರೋರು ಯೋಗ್ಯರು. ಈ ಜೀವ ನಾನಾ ಉಪಾಧಿಗಳಿಂದ ವಿಮುಕ್ತವಾಗಿ ಶುದ್ಧ ಸ್ವರೂಪವಾದಂತಹ ಪರಬ್ರಹ್ಮವಾಗುತ್ತೆ. ಅಂದರೆ ಅದೇನೆ ಜೀವ ಬ್ರಹ್ಮ ಸಾಕ್ಷಾತ್ಕಾರ. ಇದನ್ನು ಸಾಧನಾ ಮಾರ್ಗದಿಂದ ಅಥವಾ ಜ್ಞಾನ ಮಾರ್ಗದಿಂದ ಯಾರು ತಿಳ್ಕೊಳ್ಳೋಕೆ ಸಾಧ್ಯವೋ ಅವರು ಯೋಗ್ಯರು. ಯೋಗದಿಂದ ನಾವು ತಿಳ್ಕೋಬೇಕಾಗಿರೋದು ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಜಗನ್ಮಾತೆಯನ್ನು ಮಾತ್ರ. ಯೋಗಶ್ಚಿತ್ತವೃತ್ತಿ ನಿರೋಧ ಅಂತ ಪತಂಜಲಿ ಮಹರ್ಷಿಗಳು ಹೇಳಿರುವಂತೆ ಚಿತ್ತವೃತ್ತಿಗಳನ್ನು ನಿಗ್ರಹಿಸೋದು ಯೋಗ ಅನ್ನಿಸ್ಕೊಳ್ಳುತ್ತೆ. ಇದರ ಬಗ್ಗೆ ವಿಷ್ಣು ಪುರಾಣ ಒಂದು ಮಾತು ತಿಳಿಸತ್ತೆ. ಜ್ಞಾನೇಂದ್ರಿಯಾಣಿ ಸರ್ವಾಣಿ ನಿಗೃಹ್ಯ ಮನಸಾ ಸಹ ಏಕತ್ವ ಭಾವನಾಯೋಗ ಕ್ಷೇತ್ರಜ್ಞ ಪರಮಾತ್ಮನು. ಮನಸ್ಸಿನ ಜೊತೆ ಜ್ಞಾನೇಂದ್ರಿಯಗಳನ್ನೆಲ್ಲ ನಿಗ್ರಹಿಸಿ ಮಾಡುವಂತಹ ಜೀವ ಪರಮಾತ್ಮರ ಏಕತ್ವ ಭಾವನೆಗೆ ಯೋಗ ಅಂತ ಹೆಸರು. ಹಾಗೆ ಯಾಜ್ಞವಲ್ಕ ಸ್ಮೃತಿ ಮತ್ತೊಂದು ಮಾತು ತಿಳಿಸತ್ತೆ, ಸಂಯೋಗೋ ಯೋಗ ಇತ್ಯುಕ್ತೋ ಜೀವಾತ್ಮ ಪರಮಾತ್ಮನೋಹೋ. ಜೀವಾತ್ಮ ಪರಮಾತ್ಮರ ಸಂಯೋಗವೇ ಯೋಗ ಅಂತ ಅಲ್ಲಿ ಹೇಳಿದ್ದಾರೆ.
ಹೀಗೆ ಮಂತ್ರಯೋಗ, ಲಯಯೋಗ, ಹಠಯೋಗ, ರಾಜಯೋಗ, ಕರ್ಮಯೋಗ, ಜ್ಞಾನಯೋಗ, ಹೀಗೆ ಅನೇಕ ಯೋಗಗಳಿವೆ. ಬೇರೆ ಬೇರೆ ದಾರಿಗಳಾದರೂ ಎಲ್ಲದರ ಅಂತಿಮ ಗುರಿ ಒಂದೇ. ನಾವು ಆ ಮಾರ್ಗದಲ್ಲಿ ಸಾಗಿ ನಮ್ಮ ಗುರಿಯನ್ನು ತಲುಪಬೇಕು. ಆಗ ನಾವು ಯೋಗಿ ಆಗ್ತೀವಿ. ಆ ರೀತಿ ಯೋಗಿ ಆದಾಗಲೇ ನಮ್ಮ ಜೀವನ ಸಾರ್ಥಕವಾಗೋದು. ಆ ಪರಬ್ರಹ್ಮ ಸ್ವರೂಪದಲ್ಲಿ ಒಂದಾಗೋದೇ ಯೋಗ. ಅದೇ ಆ ಮಾತೆಯ ಪರತತ್ವ ಸ್ವರೂಪ. ಅಲ್ಲಿಂದಲೇ ಬಂದಿದ್ದೀವಿ ನಾವು. ಬಂದಂತಹ ನಾವು ಇಲ್ಲಿ ನಮ್ಮ ಕಾರ್ಯವನ್ನು ಮುಗಿಸಿ ಮತ್ತೆ ಅಲ್ಲಿಗೇ ಹೋಗಿ ಸೇರಬೇಕು. ಅದು ನಮ್ಮ ಗುರಿ. ಆ ಗುರಿಯನ್ನು ನಾವು ಹೊಂದಲೇಬೇಕು. ಅದೇ ಯೋಗ. 656ನೆಯ ನಾಮ ಯೋಗಾನಂದ. ಯೋಗಾನಂದ ಸ್ವರೂಪಳು. ಈ ದೇಹ ನಾನಲ್ಲ, ಈ ಯಾವ ಇಂದ್ರಿಯಗಳೂ ನಾನಲ್ಲ, ಹೊರಗಿನ ಯಾವುದೇ ವಿಷಯಗಳು ನಾನಲ್ಲ, ಕೇವಲ ಚಿದಾನಂದ ಸ್ವರೂಪವಾದಂತಹ ಪರಬ್ರಹ್ಮನೇ ನಾನು ಅನ್ನುವಂತಹ ಅರಿವನ್ನು ಧ್ಯಾನದ ಮೂಲಕ ಪಡೆಯೋದೇ ಆನಂದ ರೂಪವಾದಂತಹ ಪರಬ್ರಹ್ಮ ಸಾಕ್ಷಾತ್ಕಾರ. ಜೀವಾತ್ಮ ಪರಮಾತ್ಮರ ಸೇರುವಿಕೆಯಿಂದ ಉಂಟಾಗುವಂತಹ ಆನಂದನೇ ಯೋಗ. ಅದರಿಂದ ಪರಬ್ರಹ್ಮ ಸಾಕ್ಷಾತ್ಕಾರವೇ ಯೋಗಾನಂದ. ಇಂತಹ ಆನಂದ ಸ್ವರೂಪಿಣಿನೇ ಶ್ರೀಮಾತೆಯೇ. ಆ ಶ್ರೀಮಾತೆಯ ಸ್ವರೂಪ ಏನು ಅಂದರೆ ಆನಂದ, ಕೇವಲ ಆನಂದ, ಶುದ್ಧ ಆನಂದ, ಯಾವುದೇ ಸ್ವಾರ್ಥಲೇಪವಿಲ್ಲದಂತಹ ಆನಂದ, ಯಾವುದೇ ಚಿಂತೆಗಳು ಕಾಡದಂತಹ ಶಾಶ್ವತವಾದಂತಹ ನಿತ್ಯವಾದಂತಹ ಆನಂದವೇ ಆ ಜಗನ್ಮಾತೆಯ ಸ್ವರೂಪ. ಶಿವಶಕ್ತಿಯರ ಸಾಮರಸ್ಯನೇ ಯೋಗ. ಆನಂದದಿಂದ ತುಂಬಿರುವಂತಹ ಯೋಗ ನಿದ್ರೆ ಯೋಗಾನಂದ. ಇದ್ರ ಬಗ್ಗೆ ಹರಿವಂಶವನ್ನು ಮಾತು ತಿಳಿಸತ್ತೆ. ಯೋತ್ಮಾನಂದ ಘನ ಯೋಗ ನಿದ್ರೆ ಇತಿ ಜಗತಿ ಸ್ಥಿತ. ಅವಳು ಆನಂದಘನಳು, ಯೋಗ ನಿದ್ರೆ ಅಂತ ಜಗತ್ತಿನಲ್ಲಿ ಪ್ರಸಿದ್ಧಳಾಗಿರುವಂಥವಳು. ಆ ಬ್ರಹ್ಮಾಂಡ ಸ್ವರೂಪವಾದಂತಹ ಮಾತೆಯ ತತ್ವವನ್ನು ತಿಳ್ಕೊಂಡು ಜೀವಭಾವವನ್ನು ಬಿಟ್ಟು ಆತ್ಮಜ್ಞಾನವನ್ನು ಹೊಂದಿದಾಗ ಆನಂದ ಪ್ರಾಪ್ತಿಯಾಗತ್ತೆ. ಇಂತಹ ಶಾಶ್ವತ ಆನಂದನೇ ಬ್ರಹ್ಮಾನಂದ, ದಿವ್ಯಾನಂದ. ಜೀವ ಪರಬ್ರಹ್ಮನಲ್ಲಿ ಐಕ್ಯವಾದಾಗ ಅನುಭವಕ್ಕೆ ಬರುವಂತಹ ಏಕೈಕ ಭಾವ ಅಂದರೆ ಆನಂದ. ಯಾಕೆಂದರೆ ಪರಬ್ರಹ್ಮದ ಸ್ವರೂಪನೇ ಆನಂದ. ಇದು ಶಾಶ್ವತವಾದ ಆನಂದ. ಒಂದ್ಸತಿ ಈ ಆನಂದವನ್ನು ಅನುಭವಿಸಿದ್ರೆ ಅಂಥವ್ರಿಗೆ ಮತ್ಯಾವ ದುಃಖನೂ ಅವರಿಗೆ ಕಾಡೋದಿಲ್ಲ, ಯಾವ ದುಃಖವೂ ಪ್ರಾಪ್ತಿಯಾಗೋದಿಲ್ಲ.
ಪುನರ್ಜನ್ಮವೇ ಇಲ್ಲದೆ ಆ ಜನನ ಮರಣಗಳ ಸುಳಿಯಿಂದ ಪಾರಾಗಿ ಕೇವಲ ಆ ದಿವ್ಯಾನಂದದಲ್ಲಿ ಒಂದಾಗಿರೋಕೆ ಈ ಯೋಗಾನಂದ. ಇಂತಹ ಆನಂದವನ್ನು ಪಡಿಬೇಕು ಅಂತಾನೆ ಯೋಗಿಗಳು, ಋಷಿಗಳು, ಸಾಧಕರು ತಮ್ಮ ಜೀವನದಲ್ಲಿ ಶ್ರಮವಹಿಸೋದು. ಈ ಜ್ಞಾನವೊಂದನ್ನು ಪಡೆಯೋದೇ ಅವರ ಜೀವಿತದ ಏಕಮಾತ್ರ ಧ್ಯೇಯವಾಗಿರುತ್ತೆ. ಯಾಕೆಂದರೆ ಅವರಿಗೆ ಅರಿವಾಗಿರುತ್ತೆ, ಅದಕ್ಕೆ ಮೀರಿದ ಯಾವ ಆನಂದವೂ ಇಲ್ಲ. ಅದೊಂದನ್ನು ಪಡೆದರೆ ಸಾಕು, ಪ್ರಪಂಚದಲ್ಲಿ ತಾವು ಆಸೆ ಪಡುವಂಥ ಇನ್ಯಾವ ವಿಷಯವೂ ಇರಲ್ಲ, ತಾವು ಪಡಿಬೇಕಾದ ಇನ್ನೇನೂ ಉಳಿದಿರೋದಿಲ್ಲ. ಹಾಗಾಗಿ ಎಲ್ಲವನ್ನ ಮೀರಿದ ಸ್ಥಿತಿ ಅದು. ಅಂತಹ ಉತ್ಕೃಷ್ಟ ಆನಂದವನ್ನು ಪಡೆಯೋದಕ್ಕಾಗಿಯೇ ಆ ಯೋಗಿಗಳು ನಿರಂತರವಾಗಿ ಹಂಬಲಿಸ್ತಾರೆ, ಕಾತರಿಸ್ತಾರೆ, ಪ್ರಯತ್ನಿಸ್ತಾರೆ. ಅಂತಹ ಸಚ್ಚಿದಾನಂದ ಸ್ವರೂಪಿ ಆ ಜಗನ್ಮಾತೆ. 657ನೆಯ ನಾಮ ಯುಗಂಧರ. ಯುಗಗಳನ್ನು ಧರಿಸಿದವಳು, ಕಾಲಕ್ಕೂ ಆತ್ಮಳಾಗಿರುವಂತಹ ಶ್ರೀಮಾತೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅನ್ನುವಂತಹ 4 ಯುಗಗಳನ್ನು ಪ್ರತಿ ಮನ್ವಂತರದಲ್ಲೂ ಸಹಸ್ರಾರು ಬಾರಿ ಸೃಷ್ಟಿ ಮಾಡ್ತಾ ಆ ಯುಗಗಳನ್ನು, ಯುಗ ಧರ್ಮಗಳನ್ನು ಧರಿಸಿದಾಳೆ. ಈ ಜೀವ ಬ್ರಹ್ಮ ಸಾಕ್ಷಾತ್ಕಾರವಾದಾಗ ದೇಹ ಇದ್ದರೂ ದೇಹದ ಕುರಿತಾದಂತಹ ಅಭಿಮಾನ ಇರೋದಿಲ್ಲ. ಪಂಚಪ್ರಾಣಗಳು ಬುದ್ಧಿ ಜೊತೆ ಪರಬ್ರಹ್ಮನಲ್ಲಿ ಲೀನವಾಗಿ ಆ ಜೀವ ಬ್ರಹ್ಮ ಸಾಕ್ಷಾತ್ಕಾರವನ್ನು ಪಡಿತಾನೆ. ಆಗ ಬ್ರಹ್ಮಕ್ಕಿಂತ ಬೇರೆಯಾದಂತಹ ಯಾವುದು ಸಹ ಅಲ್ಲಿ ಕಂಡುಬರೋದಿಲ್ಲ. ಅಂತಹ ಶುದ್ಧ ಜ್ಞಾನವನ್ನು ಧರಿಸಿರುವವಳು ಯುಗಂಧರ. ಧ್ಯಾನದಲ್ಲಿ ಸಮಾಧಿ ಸ್ಥಿತಿಯನ್ನು ಹೊಂದಿದಾಗ ಅನುಭವಿಸುವಂತಹ ಆನಂದನೇ ಅದು. ಕುಂಡಲಿನಿ ಶಕ್ತಿ ಜಾಗೃತವಾಗಿ ಮೂಲಾಧಾರದಿಂದ ಮೇಲೆದ್ದು ನಿಧಾನವಾಗಿ ಅದು ಸಹಸ್ರಾರವನ್ನು ತಲುಪಿದಾಗ ಅಲ್ಲಿಂದ ಸ್ರವಿಸುವಂತಹ ಅಮೃತಧಾರೆ ನಮ್ಮ ಸಮಸ್ತ ಶರೀರವನ್ನೆಲ್ಲ ವ್ಯಾಪಿಸಿ ಆನಂದ ಸಾಗರದಲ್ಲಿ ಮುಳುಗಿಸುತ್ತೆ. ಅದೇ ಪರಮಾನಂದ ಸ್ಥಿತಿಯಾದಂತಹ ಮುಕ್ತಿ. ಅಂತಹ ಆನಂದ ಸ್ವರೂಪಿ ಆ ಜಗನ್ಮಾತೆ. ಈ ಸಿಹಿಯಲ್ಲಿ ಸಿಹಿ, ಸವಿಯಲ್ಲಿ ಸವಿ, ಎಂತಹ ಆನಂದ ಅದು ಅಂದರೆ, ಒಮ್ಮೆ ಸವಿದವರು ಅದನ್ನು ಬಿಟ್ಟು ಮತ್ತೆ ಪ್ರಪಂಚದ ಯಾವ ಸುಖ ಭೋಗಗಳ ಕಡೆಗೂ ಅವರು ಆಕರ್ಷಿತರಾಗೋದಿಲ್ಲ. ಅಂತಹ ದಿವ್ಯಾನಂದ ಸ್ವರೂಪಿ ಆಕೆ. ಆ ದಿವ್ಯತ್ವದ ಕಡೆಗೆ, ಆ ಶ್ರೇಷ್ಠತ್ವದ ಕಡೆಗೆ ಸಾಗೋದೇ ನಮ್ಮೆಲ್ಲರ ಬದುಕಿನ ಒಂದು ಧ್ಯೇಯವಾದಾಗ ನಾವು ಮಾನವ ಜನ್ಮ ಪಡೆದಿದ್ದು ಸಹ ಸಾರ್ಥಕವಾಗತ್ತೆ. ಅಂತಹ ಮಾತೆಯ ಆನಂದಮಯವಾದಂತಹ ಒಂದೊಂದೇ ದಿವ್ಯ ನಾಮಗಳ ಅರ್ಥವನ್ನು ತಿಳ್ಕೊತಾ ನಾವು ಆಕೆಯ ಕಡೆಗೆ ಸಾಗುವಂತಹ ನಮ್ಮ ಪಯಣವನ್ನು ಮುಂದುವರಿಸೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.